ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಕನ್ನಡ ಚಲನಚಿತ್ರರಂಗ ಸ್ಯಾಂಡಲ್ವುಡ್ ಖುಷಿ ಪಡುವ ಒಂದು ಸುದ್ದಿ ಇದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸ್ಯಾಂಡಲ್ವುಡ್ಡಿನಿಂದ ಬಾಲಿವುಡ್ಡಿಗೆ ಒಂದು ಸಿನಿಮಾ ಹೋಗ್ತಾ ಇದೆ, ಅದು Kirik Party. So Kirik Party cinema ನಿಮಗೆಲ್ಲ ಗೊತ್ತಿದೆ. 2016ನೇ ಇಸ್ವಿನಲ್ಲಿ ರಿಲೀಸ್ ಆಗಿ ಬ್ಲ್ಯಾಕ್ ಬಸ್ಟರ್ ಆದಂತಹ super duper cinema, youth oriented ಮತ್ತು ತುಂಬ ಎಂಟರ್ಟೈನ್ಮೆಂಟ್ ಇತ್ತು. ಮನೋರಂಜನೆ ಜೊತೆಗೆ ಯುವ ಸಮುದಾಯಕ್ಕೆ ಒಂದೊಳ್ಳೆ ಮೆಸೇಜನ್ನು ಕೊಟ್ಟಂತಹ ಸಿನಿಮಾ. ಇದರಲ್ಲಿ ಕರ್ಣನಾಗಿ ರಕ್ಷಿತ್ ಶೆಟ್ಟಿ, ಸಾನ್ವಿಯಾಗಿ ರಶ್ಮಿಕಾ ಮಂದಣ್ಣ ಮತ್ತು ಸಂಯುಕ್ತ ಹೆಗಡೆ ಅವರು ಇದರಲ್ಲಿ ಆ್ಯಕ್ಟ್ ಮಾಡಿದರು. ಇದರಲ್ಲಿ ಅಚ್ಯುತ್ ಕುಮಾರ್ ಅವರು ಕೂಡ ಹಿರಿಯ ನಟರು, ಅವರು ಭಾಳ ಪ್ರಮುಖವಾದ ಒಂದು ಪಾತ್ರವನ್ನು ನಿರ್ವಹಿಸಿದರು. ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾ ಬಂದಿತ್ತು. ಸೊ ಈ ಸಿನಿಮಾ ಬಂದ ಮೇಲೆ ರಕ್ಷಿತ್ ಶೆಟ್ಟಿ, ರಶ್ಮಿಕಾ ಮಂದಣ್ಣ, ರಿಷಬ್ ಶೆಟ್ಟಿ ಅವರೆಲ್ಲ ಭಾಳ ಪಾಪ್ಯುಲರ್ ಆದರು. ಆ ದಿನಗಳಲ್ಲೇ 35 ಕೋಟಿ ಅವನ್ನ ಗಳಿಕೆಯನ್ನು ಈ ಸಿನಿಮಾ ಗಳಿಸಿತ್ತು ಅಂತ ನಿಮಗೆಲ್ಲ ಗೊತ್ತಿದೆ. ಈ ಸುದ್ದಿ ಏನಂತಂದರೆ, ಈ ಸಿನಿಮಾ ಹಿಂದೆ 2018ರಲ್ಲಿ ತೆಲುಗಿಗೂ ಕೂಡ ರೀಮೇಕ್ ಆಗಿತ್ತು. ಸೊ ಈಗ ಒಂದು ಹೊಸ ಸುದ್ದಿ ಏನಂತಂದರೆ, ಈ ಸಿನಿಮಾ ಬಾಲಿವುಡ್ಡಿಗೆ ಹೋಗ್ತಾ ಇದೆ. ಸ್ಯಾಂಡಲ್ವುಡ್ಡಿನ ಸಿನಿಮಾ ಒಂದು ಬಾಲಿವುಡ್ಗೆ ಹೋಗ್ತಾ ಇರೋದು ಖುಷಿ ಪಡೋ ವಿಚಾರ. ಈ ಕಿರಿಕ್ ಪಾರ್ಟಿ ಸಿನಿಮಾದ ರೀಮೇಕ್ ರೈಟ್ಸನ್ನು ಬಾಲಿವುಡ್ ಅಂದರೆ ಹಿಂದಿ ರೀಮೇಕ್ ರೈಟ್ಸನ್ನು ಹೆಸರಾಂತ ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ಅವರು ಕನ್ನಡದಲ್ಲಿ ಕೂಡ ಸಿನಿಮಾದಲ್ಲಿ, ಕನ್ನಡ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಮತ್ತು ನಮ್ಮ ಹೆಮ್ಮೆಯ ಕ್ರಿಕೆಟಿಗ KL Rahul ಅವರ ಮಾವ ಕೂಡ ಹೌದು. ಅವರ ಮಗ ಸುನಿಲ್ ಶೆಟ್ಟಿ ಅವರ ಮಗ ಅಹನ್ ಶೆಟ್ಟಿಗೋಸ್ಕರ ಒಂದು ಒಳ್ಳೆ ಬ್ರೇಕ್ ಬೇಕು ಅಂತ ಅಂದ್ಬಿಟ್ಟು ಈ ಕಿರಿಕ್ ಪಾರ್ಟಿ ಸಿನಿಮಾನ ರೀಮೇಕ್ ರೈಟ್ಸ್ ತೊಗೊಂಡು ಆ ಸಿನಿಮಾನ ರೀಮೇಕ್ ಮಾಡುವ ಒಂದು ಪ್ರಯತ್ನದಲ್ಲಿ ಸುನಿಲ್ ಶೆಟ್ಟಿ ಅವರು ಇದ್ದಾರೆ. ಇದು ಅವ್ರಿಗೇನಂತಂದರೆ, ಅಹಾನ್ ಶೆಟ್ಟಿ ತಡಪ್ ಅಂತ ಒಂದು ಮತ್ತು ಬಾರ್ಡರ್ 2 ಅಂತ ಎರಡು ಸಿನಿಮಾಗಳು ಇವ್ರದ್ದಾಗಲೇ ಬಂದಿದೆ. ಬಟ್ ಅಂಥ ಹೆಸರೇನು ಬಂದಿಲ್ಲ ಅವ್ರಿಗೆ, ಅಹಾನ್ ಶೆಟ್ಟಿ ಅವ್ರಿಗೆ. ಸೊ ಈ ಸಿನಿಮಾ ಮೂಲಕ ಮಗಂಗೆ ಬ್ರೇಕ್ ಕೊಡಬೇಕಂತ ಸುನಿಲ್ ಶೆಟ್ಟಿ ಅವರು ಈ ಸಿನಿಮಾನ ರೀಮೇಕ್ ಮಾಡ್ತಾ ಇದ್ದಾರೆ. ಇದು ಒಂದು ಸಣ್ಣ ಸಂಗತಿ ಅಂತ ಅನ್ನಿಸ್ಬೋದು, ನಮ್ಮ ಕನ್ನಡ ಕಿರಿಕ್ ಪಾರ್ಟಿ ಸಿನಿಮಾ ಅದೇನಂತ ಇದಾಗಿ ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಬಟ್ ವಿಷಯ ಗೊತ್ತಾದಾಗ ನನಗಂತೂ ಖುಷಿ ಆಯಿತು. ಯಾಕಂದರೆ ನನಗೆ ಕಿರಿಕ್ ಪಾರ್ಟಿ ಸಿನಿಮಾ ಭಾಳ ಇಷ್ಟ ಆಗಿತ್ತು. ಅದೇ ರೀತಿ ಈಗ ಹಿಂದಿಲೂ ಬಂದು ಇನ್ನೊಂದಷ್ಟು ಜನಕ್ಕೆ ಕಿರಿಕ್ ಪಾರ್ಟಿ ಬಂದಾಗ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅನ್ನೋದು ಇರಲೇ ಇರಲಿಲ್ಲ. ಸೊ ಈಗ ಆನಂತರ ಬಂದು ಕನ್ನಡದಲ್ಲಿ ಬಂದು ಸಿನಿಮಾಗಳು ಡಬ್ಬಿಂಗ್ ಆಗಿ ಬೇರೆ ಭಾಷೆಗಳಿಗೆ ಹೋಗ್ತಾ ಇತ್ತು. ಸೊ ಅದು ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಟ್ರೆಂಡೇ ಕ್ರಿಯೇಟ್ ಆಗಿದೆ. ಈಗ ಪ್ಯಾನ್ ವರ್ಲ್ಡ್ ಅಂತ ಈಗ ಟಾಕ್ಸಿಕ್ ಸಿನಿಮಾ ಕೂಡ ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಬರ್ತಾ ಇದೆ. ಇವೆಲ್ಲ ಇಟ್ಕೊಂಡು ನೋಡಿದಾಗ ಸೊ ಇದು ಕೂಡ ನಿಧಾನವಾಗಿ 2016, ಇನ್ನೊಂದು ವರ್ಷ ಕಳೆದ್ರೆ 10 ವರ್ಷ ಆಗೋಗುತ್ತೆ. ಸೊ ಇದು ಮತ್ತೆ ಬರ್ತಾ ಇರೋದು ರೀಮೇಕ್ ಆಗಿ ಹಿಂದಿನಲ್ಲಿ ನಾವು ಕನ್ನಡಿಗರು ನಿಜವಾಗ್ಲೂ ಖುಷಿ ಪಡ್ಬೇಕಂತ ಹೇಳ್ತಾ, ಅಹಾನ್ ಶೆಟ್ಟಿ ಅವ್ರಿಗೆ, ಸುನೀಲ್ ಶೆಟ್ಟಿ ಅವರ ಮಗಂಗೆ ಈ ರೀಮೇಕ್ ಕಿರಿಕ್ ಪಾರ್ಟಿ ಮೂಲಕ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಮತ್ತೆ ಸಿಗೋಣ, ನಮಸ್ಕಾರ.